ಅಭಿಮಾನಿಗಳ ಕೈಯಲ್ಲಿ ಡಾಕ್ಟರೇಟ್ ಪಡೆದ ಕನ್ನಡದ ಏಕೈಕ ನಟ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಮೇಡಮ್, ಕ್ರೇಜು ಹುಟ್ಟಿಸಿದ್ದು ದೊಡ್ಡ ಮನೆ, ಕ್ರೇಜು ಬೆಳೆಸಿದ್ದು ದೊಡ್ಡ ಮನೆ, ಕ್ರೇಜು ಹಿಂಗೂ ಇದೆಯಾ ಅಂತ ತೋರಿಸಿದ ದೊಡ್ಡ ಮನೆ. ಯಾವನೇ ಬಂದು ಏನೇ ಹೇಳಿದ್ರು ಕ್ರೇಜಿಗೆ ಬಾಪು ನಮ್ಮ ಅಪ್ಪು ಬಾಸು.
ಸ್ಟಾರ್ ಅಲ್ಲ, ಪವರ್ ಸ್ಟಾರ್. ಪವರ್ ಸ್ಟಾರ್ ನಮ್ಮ ಕನ್ನಡದಲ್ಲಿ ಅವನೇ, ಇನ್ಯಾರು ಇಲ್ಲ, ಪುನೀತ್ ರಾಜ್ಕುಮಾರ್.
ಮುಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟಲ್ಲ, ಭೂಮಂಡಲಕ್ಕೆಲ್ಲ ಒಬ್ರೇ ಪವರ್ ಸ್ಟಾರ್. ಜೂನಿಯರ್ ಇಲ್ಲ, ಸೀನಿಯರ್ ಇಲ್ಲ, ಸೀನಿಯರ್ ಒಬ್ರೇ ಡಾಕ್ಟರ್ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಉರ್ಸಿದ್ರೆ ಜಾಸ್ತಿ ಉರಿಸ್ತೀವಿ ಅಂತ ಹೇಳ ವಂಶ ಅಲ್ಲ ನಮ್ದು, ಗಳಿಸಿದ್ರೆ ಜಾಸ್ತಿ. ನಿರ್ಮಾಪಕರನ್ನ ಅನ್ನದಾತು ಅಂದ್ರು, ನಿರ್ಮಾಪಕರನ್ನ ಅನ್ನದಾತರು ಅಂದ್ರು, ನಿರ್ದೇಶಕರನ್ನ ಗುರುಗಳು ಸೂತ್ರಧಾರ ಅಂತಂದ್ರು, ಅಭಿಮಾನಿಗಳನ್ನ ದೇವರು ಅಂತಂದ್ರು. ಇದು ನಮ್ಮ ದೊಡ್ಡ ಮನೆಯದು.
Re release ಆಗಿದೆ. ಅಪ್ಪುನ ಇಬ್ರು ಅಭಿಮಾನಿಗಳು, ಅಪ್ಪಟ ಅಭಿಮಾನಿಗಳಿದ್ದಾರೆ. ಯಾರು ಅಂತ ನೀವೇ ನೋಡಿ, ನೀವು ಶಾಕ್ ಆಗ್ತೀರಾ.
ಹಾಯ್, ನಾವು ಸೂಪರ್ ಆಗಿದೀವಿ.
ಹೇಗಿದ್ದೀರಾ ಇಬ್ರು ಕೂಡ?
ಇವತ್ತಂತೂ ಫುಲ್ ಎಕ್ಸೈಟೆಡ್ ಆಗಿದೀವಿ. ಆ, ಒಂಥರ ಏನ್ ಹೇಳೋದು, ನಮ್ ಪ್ರತಿದಿನ ಅಪ್ಪು ಬಾಸ್ ಅವ್ರು ಇದ್ದಾರೆ ನಮ್ ಜೊತೆ. ಸೊ ಇವತ್ ಮತ್ತೆ ಅವ್ರನ್ನ ಥಿಯೇಟರ್ ಅಲ್ಲಿ ನೋಡಕ್ಕೆ ಫುಲ್ ರೆಡಿ ಆಗಿ ಬಂದಿದೀವಿ.
ಫುಲ್ ಜೋಶಲ್ಲಿ ಅವ್ರನ್ನ welcome ಮಾಡಕ್ ರೆಡಿ ಆಗಿದೀವಿ.
ಓಕೆ, ಅಪ್ಪು ಸರ್ ಅಂದ್ರೆ ಅವರಲ್ಲಿ ಯಾವ ಗುಣ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ?
ಎಲ್ಲದೂ ಇಷ್ಟ ಅವ್ರ ಬಗ್ಗೆ. ಬಟ್ I think ಒಂದು ಏನೇ ಒಂದು ಸ್ಟಾರ್ ಆದ್ರೂ ಒಳ್ಳೆತನ ಅನ್ನೋದು ಇರ್ಬೇಕು. ಅದನ್ನ ನಾವಿಬ್ರು ಕಲ್ತಿದೀವಿ ಅವರಿಂದ. ಅದನ್ನ ನಾವು ಹೆಚ್ಚಾಗಿ ಇಷ್ಟಪಡೋದು.
ಅಂಡ್ ಯಾವತ್ತಿಗೂ ಅವ್ರಿಗೊಂದು ಡಿಫ್ರೆನ್ಸ್ ಇಲ್ಲ, ಒಬ್ರು ದೊಡ್ಡವರು ಒಬ್ರು ಚಿಕ್ಕವರು ಅಂತ ಎಲ್ಲರನ್ನ ಸಮವಾಗಿ ನೋಡ್ತಾರೆ. ಅದು ನನ್ಗೆ ಅವ್ರ ಬಗ್ಗೆ ತುಂಬಾನೇ ಇಷ್ಟ.
Jackie ಸಿನಿಮಾ ರೀ ರಿಲೀಸ್ ಆದ್ರೂ ಕೂಡ ಇವತ್ತಿಗೂ ಅದೇ ಕ್ರೇಜ್ ಇದೆ. ನೋಡ್ತಾ ಇದ್ರೆ ನೀವು ಏನ್ ಹೇಳ್ತೀರಾ ನೀವು ಅವ್ರ ಅಭಿಮಾನಿಯಾಗಿ?
ಡೌಟೇ ಇಲ್ಲಪ್ಪ. ಸಿ, ಅವ್ರನ್ನ ಯಾವತ್ತಿಗೂ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಪ್ರತಿ ದಿನ ಅವ್ರು ನಮ್ಮ ಜೊತೆ ಇದ್ದಾರೆ ಅನ್ನೋದನ್ನ ನಾವೆಲ್ಲರೂ I think ನೆನ್ಪು ಮಾಡ್ಕೊಂಡು ಮಾಡ್ಕೊಂಡು ಎಲ್ರಿಗೂ ಹೇಳ್ತಾ ಇರ್ತೀವಿ, ಇದಾರೆ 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 ಅಂತ. ಸೊ ಕೊನೆವರೆಗೂ ಹೇಳ್ತಾ ಇರ್ತೀವಿ.
ಹೌದು, ಪ್ರೂವ್ ಆಯ್ತು ಅಪ್ಪು ಸರ್ಗೆ ಎಷ್ಟು ಫ್ಯಾನ್ಸ್ ಇದ್ದಾರೆ ಅಂತ. ನಾನು ಅದು ಹೇಳ್ಬೇಕು ಅಂತಾನೂ ಇಲ್ಲ. ಸೊ ನಾನು ಅವರ true fan. So Appu sir, we miss you actually.
March ಹದಿನೇಳು ಅವರ ಹುಟ್ಟುಹಬ್ಬ, ಅವರ ಗಿಫ್ಟ್ ಇದೀಗ. ಸೊ ನೀವು ಅವರ ಹುಟ್ಟುಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ನೀವು ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಂತ ಹೇಳಿ?
ಆಕ್ಚುಲಿ I think ಒಂದೇನಂದ್ರೆ ನನಗೆ ಪ್ರತಿದಿನ ಅವ್ರು ಇದಾರ ಅಂತಾನೆ. ಸೊ ಹುಟ್ಟು ಹಬ್ಬ ಅನ್ನೋದು I know ಎಲ್ಲರಿಗೂ ಸ್ಪೆಷಲ್. ಒಂದಂದ್ರೆ ಅವ್ರನ್ನ ಅವ್ರ ಪ್ರೆಸೆನ್ಸ್ ನಾವು ಮಿಸ್ ಮಾಡ್ಕೋತೀವಿ. ಬಟ್ ಆದ್ರೂ ಕೂಡ ಆ, ನೋಡ್ಬೇಕು, ನಾವೇನು ಪ್ಲಾನ್ ಮಾಡಿಲ್ಲ. ಲಾಸ್ಟ್ ಇಯರ್ ಒಂದು ಡಾನ್ಸ್ ರೀಲ್ ಮಾಡಿದ್ವಿ ಅವ್ರಿಗೋಸ್ಕರ. ಈ ವರ್ಷನೂ ಏನಾದ್ರೂ ಒಂದು ಪ್ಲಾನ್ ಮಾಡ್ಬೇಕು.
ಓಕೆ, ನಿಮ್ ಕಡೆಯಿಂದ ಇಬ್ರು ಇಬ್ರು ಪ್ಲಾನ್ ಮಾಡಿ.
ಇಬ್ರು ಇಬ್ರು ಇಬ್ರು.
ಫೈನಲಿ ಅಪ್ಪು ಬಾಸ್ಗೆ ಹಾ, ನೀವೇ ಹೇಳ್ಬೇಕು.
ಜೈ.
ಅವ್ರು ಹೇಳಿ.
One two three, Appu ಬಾಸ್ಗೆ Jai.
Okay, thank you so much. Yes ವೀಕ್ಷಕರೇ, ಇದು ಇವರ ಮಾತುಗಳು. ಅಪ್ಪು ಸಿನಿಮಾ ರೀ ರಿಲೀಸ್ ಆಗಿದೆ, ಎಲ್ಲರೂ ಕೂಡ ತುಂಬಾನೇ ಎಂಜಾಯ್ ಮಾಡ್ತಿದ್ದಾರೆ. ಹದಿಮೂರು ವರ್ಷಗಳ ನಂತರ ರೀ ರಿಲೀಸ್ ಆದ್ರೂ ಕೂಡ ಅದೇ ರೀತಿಯ welcome ಇದೆ, ಅದೇ ರೀತಿಯ ಪ್ರೀತಿ ಇದೆ. ಅಪ್ಪು ಸರ್ ಹುಟ್ಟುಹಬ್ಬನ ಈ ಬಾರಿ ತುಂಬಾ ವಿಭಿನ್ನವಾಗಿ ಹಂಚ್ ಆಚರಿಸ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.